ವಿಕ್ರಮ್ ಶಾಲೆಯು SSLCಯಲ್ಲಿ ಶೇಕಡ 96ರಷ್ಟು ಫಲಿತಾಂಶ ಶಾಲೆಗೆ ಕೀರ್ತಿ ತಂದ ವಿದ್ಯಾರ್ಥಿಗಳು. 2024-25ನೇ ಸಾಲಿನ SSLC ಫಲಿತಾಂಶ ಹೊರಬಂದಿದ್ದು, ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿರುವ ಪ್ರತಿಷ್ಠಿತ ಹೆಮ್ಮೆಯ ವಿಕ್ರಮ್ ಶಾಲೆಯು 96% ಫಲಿತಾಂಶವನ್ನು ಪಡೆಯುವ ಮೂಲಕ ಶಾಲೆಗೆ ಕೀರ್ತಿ ತರುವಂತಹ ಸಾಧನೆಗೈದಿದ್ದಾರೆ. ರಮ್ಯಾ ಎಂ ಎಂಬ ವಿದ್ಯಾರ್ಥಿನಿ 625ಕ್ಕೆ 621 ಅಂಕಗಳು, ಅರ್ಬಿನ್ ತಾಜ್ 625ಕ್ಕೆ 612 ಅಂಕಗಳು, ದರ್ಶಿನಿ ಎ 625ಕ್ಕೆ 611 ಅಂಕಗಳು, ಮೌನಿಷಾ ರೆಡ್ಡಿ 625ಕ್ಕೆ 606 ಅಂಕಗಳು, ವಿಶಾಲ್ ಟಿ ಎಸ್ 625ಕ್ಕೆ 601 ಅಂಕಗಳು, ಪ್ರಗತಿ ಸಿ 625ಕ್ಕೆ 601 ಅಂಕಗಳು, ಗಾನವಿ ಎಸ್ 625ಕ್ಕೆ 600 ಅಂಕಗಳು, ಅವಂತಿಕಾ 625ಕ್ಕೆ 591 ಅಂಕಗಳು, ಸಿಂಧು ಡಿಎಂ 625ಕ್ಕೆ 588 ಅಂಕಗಳು, ನವ್ಯ ಆರ್ 625ಕ್ಕೆ 582 ಅಂಕಗಳನ್ನು ಪಡೆಯುವ ಮೂಲಕ ಅದ್ಭುತವಾದ ಸಾಧನೆಗೈದಿದ್ದಾರೆ. ಒಟ್ಟಾರೆ 17 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, 36 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿ, 11 ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯನ್ನು ಪಡೆಯುವ ಮೂಲಕ ಶಾಲೆಗೆ ಅತ್ಯುತ್ತಮವಾದ ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಅತ್ಯುತ್ತಮವಾದ, ಮೌಲ್ಯಯುತವಾದ ಫಲಿತಾಂಶವನ್ನು ತಮ್ಮ ಕಠಿಣ ಪರಿಶ್ರಮದಿಂದ ಸಾಧನೆಗೈದಿರುವ ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದ ಶಾಲೆಯ ಅಧ್ಯಕ್ಷರಾದ ಶ್ರೀ ಸಿ.ಎನ್. ನರಸಿಂಹ ರೆಡ್ಡಿರವರು, ನಮ್ಮ ಶಾಲೆಯು ಚಿಂತಾಮಣಿ ನಗರದ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಮಕ್ಕಳಿಗೆ ಅತ್ಯುತ್ತಮವಾದ ಶಿಕ್ಷಣವನ್ನು ನೀಡುತ್ತಾ ಹಲವು ವರ್ಷಗಳಿಂದ ಬಂದಿದ್ದು, SSLC 2024-25ರ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಹೆಚ್ಚು ಅಂಕಗಳನ್ನು ಪಡೆಯುವುದರ ಮೂಲಕ ಶಾಲೆಯ ಕೀರ್ತಿ ಪತಾಕೆಯನ್ನು ಹಾರಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಖಜಾಂಚಿಗಳಾದ ಡಾಕ್ಟರ್ ವಿಕ್ರಮ್ ಎನ್ಆರ್ ರವರು, ಸಿಇಒ ಶ್ರೀಮತಿ ಪ್ರಿಯಾಂಕ ಬಿಎನ್ ರವರು, ಪ್ರಾಂಶುಪಾಲರಾದ ಶ್ರೀಮತಿ ಭುವನೇಶ್ವರಿರವರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ಹಾಜರಿದ್ದು, ವಿದ್ಯಾರ್ಥಿಗಳ ಸಾಧನೆಯನ್ನು ಪ್ರಶಂಸಿಸಿ ಅವರ ಮುಂದಿನ ಉಜ್ವಲ ಭವಿಷ್ಯಕ್ಕೆ ಶುಭ ಕೋರಿದರು.
Afternoon everyone, I am Arbin Taj. I am a student of Vikram School. I have scored 612 out of 625. I am studying here since 10 years. I am very proud to have such teachers. They have inspired us many times and we have a very good teachers here. With their inspiration and with the support of our parents only, we were able to get such a good marks. I am proud of our parents and as well as teachers. Thank you.
2024-25ನೇ ಸಾಲಿನ SSLC ಫಲಿತಾಂಶಗಳು ಹೊರಬಂದಿದ್ದು, ನಮ್ಮ ಶಾಲೆಯ ವಿದ್ಯಾರ್ಥಿನಿ ರಮ್ಯಾ ಎಂ 625 ಅಂಕಗಳಿಗೆ 621 ಅಂಕಗಳನ್ನು ತೆಗೆಯುವ ಮೂಲಕ ಶಾಲೆಯ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಅದೇ ರೀತಿ ಅರ್ಬಿನ್ ತಾಜ್ ಎಂಬುವ ವಿದ್ಯಾರ್ಥಿನಿ 625 ಅಂಕಗಳಿಗೆ 612 ಅಂಕಗಳನ್ನು ಪಡೆದಿದ್ದಾಳೆ. ಅದೇ ರೀತಿ ದರ್ಶಿನಿ 625 ಅಂಕಗಳಿಗೆ 611 ಅಂಕಗಳನ್ನು ಪಡೆದು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅತ್ಯುತ್ತಮವಾದ ಮೌಲ್ಯಯುತವಾದ ಪಾರದರ್ಶಕತೆಯ ಅಂಕಗಳನ್ನು ಪಡೆದು ನಮ್ಮ ಶಾಲೆಗೆ ಕೀರ್ತಿ ಪತಾಕೆಯನ್ನು ತಂದಿದ್ದಾರೆ. ಇದಕ್ಕೆ ಕಾರಣೀಭೂತರಾದ ನಮ್ಮ ಶಾಲೆಯ ಆಡಳಿತ ಮಂಡಳಿಯವರು, ಅದೇ ರೀತಿ ನಮ್ಮ ಶಾಲೆಯ ಪ್ರಾಂಶುಪಾಲರು, ಅದೇ ರೀತಿ ನಮ್ಮ ಎಲ್ಲ ಶಿಕ್ಷಕ ಶಿಕ್ಷಕಿಯರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ಎಲ್ಲರೂ ಸಹ ಅವರ ಕಠಿಣ ಪರಿಶ್ರಮದಿಂದ ಮತ್ತು ವಿದ್ಯಾರ್ಥಿಗಳ ಸತತ ಸಾಧನೆಯಿಂದ ನಮ್ಮ ವಿಕ್ರಮ್ ಶಾಲೆ ಇವತ್ತು ಕೀರ್ತಿ ಪತಾಕೆಯನ್ನು ಹಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ.
All of the sudden teachers
Good afternoon to everyone. Myself Darshini. I'm studying in Vikram School. I'm studying since 12 years here. I would thank the management as I've scored 611 marks out of 625. We had a very supportive principal and our teachers. They would provide additional information and materials for our study, and they would clarify all the doubts at the time. And I would thank everyone.
Management and as well as my students. I'm very proud to have such a intelligent students has scored such a highest marks, and we are in top 3 actually. That Ramya has scored 621 marks out of 625, and Darshini has scored 611, almost our 620 marks above have been scored. And I thank all the teachers who have for their dedication and hard work to help them out to score such a good marks. And I also thank the management for providing and supporting in all the aspects, in whatever the requirements what we need, and what in all aspects have helped us. Thank you. Because all of a sudden we have to tell, and one of the 2 points we will miss actually.